ಹಾಲೆಲೂಯಾ.
ಹಾಲೆಲೂಯಾ.
ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ದೇವರು ಅತ್ಯುತ್ತಮವಾದ ಒಂದು ಸಮಯವನ್ನು ಕೊಟ್ಟು ದೇವರ ವಾಕ್ಯವನ್ನು ಹಂಚಿಕೊಳ್ಳುವಂಥ ಒಂದು ಸಮಯ ಕೊಟ್ಟದಕ್ಕಾಗಿ ನಾನು ದೇವರಿಗೆ ಸ್ತೋತ್ರವನ್ನು ಸಲ್ಲಿಸುವಳಾಗಿದ್ದೇನೆ. ಸೊ ಈ ಒಂದು ಸಮಯದಲ್ಲಿ ದೇವರು ಕೊಟ್ಟಂಥ ವಾಕ್ಯವನ್ನು ನಾನು ನಿಮ್ಮ ಮುಂದೆ ಹಂಚಿಕೊಳ್ಳೋಕಿದ್ರೆ, ಈ ದೇವರ ವಾಕ್ಯ ಬಂದ್ಬಿಟ್ಟು ಬರೀ ಕೇಳುವವರಿಗಂತಲ್ಲ, ಹೇಳುವವರೆಗೂ ಅದು ಕೇಳುವವರೆಗೂ ಅದು ನಾಟುವಂಥದ್ದಾಗಿರುತ್ತೆ. ಹಾಲೆಲೂಯಾ.
ಹಾಲೆಲೂಯಾ.
ಸೊ ನನ್ನ ಒಂದು ಕ್ವಶನು, ಎಲ್ಲರೂ ಓಡ್ತಾ ಇದ್ದೀರಲ್ಲ ಲೈಫಲ್ಲಿ, ಯಾವುದೇ ಒಂದು ವಿಚಾರಗಳಲ್ಲಿ ಓಡ್ತಾನೆ ಇದ್ದೀರಲ್ಲ. ಸೊ ಯವನಸ್ಥರು ಅಂದ್ರೆ ತುಂಬ ಜಾಸ್ತಿನೇ ಓಡ್ತಾ ಇರ್ತಾರಂತೆ. ಸೊ ಇದು ಯವನಸ್ಥರು ಕೂಟ ಆದ್ರಿಂದ ನಾವು ಹೇಳ್ಬೇಕಾಗಿದೆ, ಯವನಸ್ಥರು ಅದು ಇದು ಸುಮ್ಮನೆ ಕುತ್ಕೊಳ್ಳೋದಿಲ್ಲ, ಏನ್ರಲ್ಲಾದ್ರೆ ಓಡ್ಬೇಕು, ಓಡ್ತಾನೆ ಇದ್ದಾರೆ. ಯಾವ ಇಂದ ಓಡ್ತಾ ಇದಾರೆ ಅಂತ ಗೊತ್ತಾಗ್ತಾ ಇಲ್ಲ, ಎಷ್ಟೊಂದು ವಿಚಾರಗಳು ಓಡ್ಕೊ ಓಡ್ ಓಡೋಗ್ತಾ ಇದ್ದಾರೆ. ಸೊ ಇವಾಗ ಒಂದು ಒಂದು ವಿಚಾರವನ್ನು ಕಲಿಯಕ್ಕೆ ಹೋಗೋಣ. ಒಬ್ಬ ವ್ಯಕ್ತಿ ಬೈಬಲಲ್ಲೂ ಇದ್ದಾರೆ, ಅವ್ರು ಏನಾಗಿದ್ದಾರೆ ಅಂದ್ರೆ ಅವರು ಓಡ್ತಾನೆ ಇದ್ದಾರೆ. ಸೊ ನಾನು ಈ ಒಂದು ದಿವಸದಲ್ಲಿ ಎರಡು ಸಂಗತಿಗಳ ಕುರಿತು ಕುರಿತು ಹೇಳ್ಬೇಕಂತಿದ್ದೀನಿ. ಅವರು ಯವನಸ್ಥರೇ. ಸೊ ಅವರು ಹೇಗೆ ಓಡ್ತಾ ಇದ್ದಾರೆ, ಎಲ್ಲಿಗೆ ಓಡ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ, ಸ್ವಲ್ಪ ನಾವು ಇದರ ಕುರಿತಾಗಿ ನಾವು ಕಲಿಯಕ್ಕೆ ಹೋಗೋಣ. ದೇವರಿಂದ ನಮ್ಮ ಕೂಡ ಇದ್ರ ಮುಖಾಂತರ ಏನು ಮಾತಾಡೋಕ್ಕಿಂತ ಸ್ವಲ್ಪ ಸಮಯ ಕಾಲ ನಾವೇನ್ ಮಾಡೋಣ ಅಂತ ಹೇಳಿದ್ರೆ ದೇವ್ರ ವಾಕ್ಯವನ್ನು ಕೇಳಿಸಿಕೊಳ್ಳುವರಾಗೋಣ. ಸೊ ಎಲ್ಲರಿಗೂ ಗೊತ್ತಿದೆಯಲ್ಲ ಯೋನನ ಬಗ್ಗೆ. ಸೊ ಕ್ರೈಸ್ತರು ಎಲ್ಲರಿಗೂ ಗೊತ್ತು, ಚಿಕ್ಕ ವಯಸ್ಸಿಂದ ಸ್ಟೋರಿ ಗೊತ್ತಿರುತ್ತೆ, ಸಂಡೇ ಸ್ಕೂಲಲ್ಲಿ ಸ್ಟೋರಿ ಕೇಳಿರ್ತೀವಿ ಯೋನನ ಬಗ್ಗೆ. ಸೊ ಇಲ್ಲಿ ಯೋನ ಏನಾಗಿದ್ದಾನೆ ಅಂತ ಹೇಳಿದ್ರೆ ಒಬ್ಬ ಪ್ರವಾದಿ ಆಗಿದ್ದಾನೆ. ಸೊ ದೇವ್ರು ಏನ್ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ, ಸೊ ನಾನು ಬ್ರೀಫಾಗಿ ಹೇಳ್ತೀನಿ ನಿಮ್ಗೆಲ್ಲ ಗೊತ್ತಿರೋ ಪ್ರಕಾರ. ಸೊ ಏನಂತ ಹೇಳಿದ್ರೆ ಯೋನ ಏನಾಗಿದ್ದಾನೆ, ಪ್ರವಾದಿ ಆಗಿದ್ದಾನೆ. ಅವನೇನಾಗಿದೆ, ದೇವ್ರು ಹೇಳ್ತಾರೆ ನೀನೇನ್ ಮಾಡು, ಇಲ್ಲಿಂದ ನಿನೆವೆಗೆ ಹೋಗು. ಏನಕ್ಕೆ ಅಂತ ಹೇಳಿದ್ರೆ ಅಲ್ಲಿ ಒಂದು ಜನರ ಒಂದು ಏನಾಗಿದೆ, ನಿನೆವೆ ಜನರು ತುಂಬಾ ಒಂದು ತಪ್ಪು ಮಾಡ್ತಾ ಇದ್ದಾರೆ. ಸೊ ಅವ್ರದ್ದು ಒಂದು ಪಾಪ ನನಗೆ ಮುಟ್ಟಿದೆ, ಸೊ ನಾನು ಅವ್ರಿಗೆ ಪನಿಷ್ಮೆಂಟ್ ಕೊಡ್ಬೇಕು, ಅದಕ್ಕಿಂತ ಮುಂಚಿತವಾಗಿ ನೀನು ಹೋಗಿ ಅವ್ರಿಗೆ ಹೇಳು, ಇದನ್ನ ವಾಕ್ಯನ ಹೇಳು ಅಂತ ಹೇಳುವಾಗ ಅವನೇನ್ ಮಾಡ್ತಾನೆ, ಅವ್ನು ನೆಕ್ಸ್ಟ್ ಮೂಮೆಂಟ್ ಏನು ಮಾಡಲ್ಲ. ಸೊ ದೇವ್ರ ಅದು ಹೇಳಿದ ತಕ್ಷಣನೇ, ಸೊ ಅವ್ರ ದೃಷ್ಟಿಷ್ಟ ದೇವರ ಸನ್ನಿಧಿ ಮುಟ್ಟಿದೆ ಅಂತ ಹೇಳಿದ ತಕ್ಷಣನೇ ಯೋನ ಒಂದು ಎರಡು ಮೂರು ವಚನ ಓದ್ಕೊಳ್ಳೋಣ.
ಯೆಹೋವನು ಅಮಿತ್ತೈಯನ ಮಗನಾದ ಯೋನನಿಗೆ, ನೀನೆದ್ದು ಆ ದೊಡ್ಡ ಪಟ್ಟಣವಾದ ನಿನವೆಗೆ ಹೋಗಿ ಗಟ್ಟಿಯಾಗಿ ಕೂಗುತ್ತಾ ಅದನ್ನು ಖಂಡಿಸು, ಅದರ ನಿವಾಸಿಗಳ ದುಷ್ಟತನವು ನನ್ನ ಸನ್ನಿಧಿಗೆ ಮುಟ್ಟಿದೆ ಎಂದು ಅಪ್ಪಣೆ ಮಾಡಿದನು. ಆದರೆ ಯೋನನು ಯೆಹೋವನ ಸನ್ನಿಧಿಗೆ ತಪ್ಪಿಸಿಕೊಳ್ಳುವ ಹಾಗೆ ತಾರ್ಷೀಷಿಗೆ ಓಡಿ ಹೋಗಬೇಕೆಂದು ಹೊರಟು ಯೋಪಕ್ಕೆ ಇಳಿದು ಅಲ್ಲಿ ತಾರ್ಷೀಷಿಗೆ ತೆರಳುವ ಹಡಗನ್ನು ಕಂಡು ಬಾಡಿಗೆ ಕೊಟ್ಟು ಯೆಹೋವನ ಸನ್ನಿಧಿಯಿಂದ ತಾರ್ಷೀಷಿಗೆ ಪ್ರಯಾಣ ಮಾಡಬೇಕೆಂದು ಹಡಗಿನವರೊಡನೆ ಅದನ್ನು ಹತ್ತಿದನು.
ಓಕೆ, ಸೊ ಇಲ್ಲಿ ದೇವ್ರೇನು ಅಂತ ಹೇಳಿದ್ರು ಒಂದು ಟಾಸ್ಕ್ ಕೊಡ್ತಾ ಇದಾರೆ. ಸೊ ದೇವ್ರು ಒಂದು ಟಾಸ್ಕ್ ಕೊಟ್ಟು ಏನಂತೆ, ಟಾರ್ಶಿ ಇದು ನಿನೆವೆಗೆ ಹೋಗು ಅಂತ ಹೇಳಿದ್ರು. ಆದ್ರೆ ಯೋನನ್ಗೆ ಅಲ್ಲಿ ಏನಾಯ್ತು ಏನು ಅಂತ ಗೊತ್ತಾಗ್ಲಿಲ್ಲ. ಬಟ್ ಅವ್ನು ನೆಕ್ಸ್ಟ್ ಡಿಸಿಷನ್ ಏನಾಗಿತ್ತು, ಹೌದು ದೇವ್ರೆ ನಾನು ಹೋಗ್ತೀನಿ. ನಾವಾಗಿದ್ರೆ ಏನ್ ಮಾಡ್ತಾ ಇದ್ವಿ, ದೇವ್ರ ಒಂದು ಟಾಸ್ಕ್ ಕೊಟ್ಟಿದ್ರೆ ಓಕೆ ಲಾರ್ಡ್, ಅಲ್ಲಿ ಏನೇ ಒಂದು ಪರಿಸ್ಥಿತಿ ನಾವೇನ್ ಮಾಡ್ತೀವಿ, ಓಕೆ ದೇವ್ರ ಅಂದ್ಬಿಟ್ಟು ಹೋಗ್ತೀವಿ. ಬಟ್ ನೇನು ಯೋನ ಏನ್ ಮಾಡ್ತಾ ಇದ್ದಾನೆ, ಈ ದೇವ್ರ ಹತ್ರ ಮಾತಾಡಿದ್ರು ಕೇಳ್ತಲ್ಲ, ಅವ್ನು ಏನ್ ಮಾಡ್ತಾ ಇದ್ದಾನೆ, ಓಕೆ ದೇವ್ರು ಹೇಳಿದ್ ನಿನೆವೆಗೆ, ಇವ್ನು ಹೋಗ್ತಾ ಇರೋದು ಎಲ್ಲಿ ಹೋಗ್ತಾ ಇದ್ದಾನೆ? ತಾರ್ಷೀಷಿಗೆ ಓಡೋಗ್ತಾ ಇದ್ದಾನೆ. ನಿನೆವೆ ತಾರ್ಷೀಷು ಈ ಕಡೆ ಓಡೋಗ್ತಾ ಇದ್ದಾನೆ. ದೇವ್ರು ಕೊಟ್ಟಿರೋ ಟಾಸ್ಕ್ನ ಬಿಟ್ಬಿಟ್ಟು ಬೇರೆ ಒಂದು ಅವನದೇ ಹೋದಂಥ ಒಂದು ಡೈರೆಕ್ಷನ್ಗೆ ಓಡ್ ಹೋಗ್ತಾನೆ, ನಡ್ಕೊಂಡು ಹೋಗ್ತಾ ಇಲ್ಲ, ಓಡ್ ಹೋಗ್ತಾ ಇದ್ದಾನೆ ಅಂತೆ. ಸೊ ಇಲ್ಲಿ ನೋಡ್ಕೋಬೇಕು. ಆಮೇಲೆ ಅವನು ಪ್ರಯಾಣ ಮಾಡ್ತಾನೆ. ಸೊ ತಾರ್ಷೀಷಿಗೆ ಹೋಗ್ತಾ ಇರ್ತಾನೆ, ಒಂದು ಹಡಗುಗೆ ಅವ್ನು ಪೇ ಮಾಡಿ ಹೋಗ್ತಾ ಇರ್ತಾನೆ ಆ್ಯಕ್ಚುಲಿ. ಸೊ ಅಲ್ಲೋದ್ಮೇಲೆ ನಿಮ್ಗೆಲ್ಲ ಗೊತ್ತಿರೋ ಪ್ರಕಾರ ಅಲ್ಲಿ ಒಂದೇನೋ ಬೋಟಲ್ಲಿ ಹೋಗ್ತಾ ಇರ್ತಾನೆ. ಸೊ ಅವಾಗ ಫುಲ್ ಬಿರುಗಾಳೆಲ್ಲ ಬಂದ್ಬಿಟ್ಟು ಅವ್ನಿಗೆ, ಆದರೂ ಅವ್ನು ಎಷ್ಟು ಚೆನ್ನಾಗಿ ಕೆಳಗೆ ಹೋಗ್ಬಿಟ್ಟು ಹಡಗಿನ ಒಳಗೆ ಹೋಗ್ಬಿಟ್ಟು ಮಲ್ಕೊಂಡಿರ್ತಾನೆ ಚೆನ್ನಾಗಿ. ಸೊ ಟಾಸ್ಕ್ನ ಮಿಸ್ ಮಾಡಿ ದೇವ್ರು ಏನಕ್ಕೆ ಕರೆದ ಅದೆಲ್ಲ ಬಿಟ್ಬಿಟ್ಟು ಅವ್ನು ಆರಾಮ್ಸೆ ಮಲ್ಕೊಂಡಿರ್ತಾನೆ. ಬಟ್ ಹಡಗು ಎಲ್ಲ ಅಳ್ಳಾಡ್ತಾರೆ, ಜನಗಳೆಲ್ಲ ಫುಲ್ ಗಾಬರಿಯಿಂದ ಇದಾಗ್ತಾರೆ. ಸೊ ಇದಕ್ಕೆ ಯಾರು ಕಾರಣ ಅಂತ ಗೊತ್ತಾದಾಗ, ಅವ್ರು ಚೀಟ್ ಹಾಕಿದಾಗ ಗೊತ್ತಾಯ್ತು ಇದು ಯೋನನ ಕಾರಣ ಆಗಿದೆ ಅಂತ ಹೇಳುವಾಗ ಯೋನ ಬಂದು ಮತ್ತೆ ಮೇಲೆ ಬರ್ತಾನೆ. ಸೊ ಅವ್ನು ಹೇಳ್ತಾನೆ, ನನ್ನ ಎತ್ತಿ ನೀರು ಹಾಕಿ ಅಂತ ಹೇಳ್ತಾನೆ. ಸೊ ಅಲ್ಲಿ ಸಮುದ್ರ ಅಲ್ಲಿ ನೀರು ಹಾಕಂತ ಹೇಳಿದ್ರೆ ಸುಮ್ಮನೆ ಅವನು ಅವರು ಆ್ಯಕ್ಚುಲಿ ಅದು ನೀರಿಗೆ ಬಿಸಾಕಿದಾಗ ಸೊ ನಿಮಗೆಲ್ಲ ಗೊತ್ತು, ಅದು ನೀರಿನ ಹೊಟ್ಟೆಯೊಳಗೆ ಹೋಗ್ತಾನೆ. ಸೊ ಈ ಒಂದು ಸಂಗತಿ ನೋಡ್ಕೋಬೇಕಂದ್ರೆ ಈ ಒಂದು ವ್ಯಕ್ತಿ ಏನಾಗ್ತದಾನೆ, ದೇವರಿಂದ ದೂರ ಹೋಗ್ತಾನೆ. ಸೊ ನೀವು ಅನ್ಕೋಬೋದು, ಯಾಕೆ ಆ ವ್ಯಕ್ತಿ ದೇವ್ರು ಕೊಟ್ಟಿರೋ ಟಾಸ್ಕ್ನ ಏನಕ್ಕೆ ಫುಲ್ಫಿಲ್ ಮಾಡಲಿಲ್ಲ ಅಂದರೆ, ಏನಕ್ಕೆ ಮಾಡಕ್ಕೆ ಹೋಗ್ಲಾರ್ದೆ ಅವ್ನು ಏನಕ್ಕೆ ತಾರ್ಷೀಷ್ಗೆ ಓಡೋಗ್ತಾನೆ ಅಂತ ಹೇಳಿದ್ರೆ, ಯೋನ ನಾಲ್ಕು ಒಂದು ಎರಡನೇ ವಚನ ಓದ್ಕೋಣ. ಯಾವ ಕಾರಣಕ್ಕಾಗಿ ಆತ ಓಡಿ ಹೋದಂತ ನಾವು ತಿಳ್ಕೋಣ.
ಇದರಿಂದ ಯೋನನಿಗೆ ಬಹು ಕರಕರೆಯಾಯಿತು. ಅವನು ಸಿಟ್ಟುಗೊಂಡು, ಯೆಹೋವ ಲಾಲಿಸುವ, ನಾನು ಸ್ವದೇಶದಲ್ಲಿರುವಾಗಲೇ ಹೀಗಾಗುವುದೆಂದು ಹೇಳಿದ್ದೇನಷ್ಟೆ. ನೀನು ದಯೆಯು ಕನಿಕರವೂ ದೀರ್ಘಶಾಂತಿಯು ಮಹಾಕೃಪೆಯುಳ್ಳ ದೇವರು, ಮಾಡಬೇಕೆಂದಿದ್ದ ಕೇಡಿಗೆ ಮನಮರುಗುವವನು ಎಂದು ನಾನು ತಿಳಿಯದೆ ತಾರ್ಷೀಷಿಗೆ ಓಡಿ ಹೋಗಲು ತ್ವರೆಪಟ್ಟೆನು.
ಸೊ ಇಲ್ಲಿ ಏನು ಸಂಗತಿ ನಡೀತದೆ ಅಂತ ಹೇಳಿದ್ರೆ, ಒಂದೇ ವಾಕ್ಯದಲ್ಲಿ ಅವ್ನು ಏನಕ್ಕೆ ತಾರ್ಷೀಷ್ಗೆ ಓಡೋಗ್ತಾನೆ ಅಂತ ಹೇಳಿದ್ರೆ, ಅವ್ನಿಗೆ ಗೊತ್ತಿತ್ತು ದೇವರು ಅವ್ರು ಏನಂದ್ರೆ ಪಾಪವನ್ನು ಒಪ್ಪಿಕೊಂಡು ದೇವ್ರ ಮುಂದೆ ಮೊರೆ ಇಟ್ಟರೆ ದೇವರು ಮನ ಮರಗೋ ದೇವರು ಖಂಡಿತವಾಗಿ ಅವ್ರನ್ನ, ಅವ್ರು ಏನು ಎಷ್ಟೇ ದೊಡ್ಡ ಕೃತ್ಯಗಳಿರಲಿ ಅವ್ರ ಮನ ಮರಗದ ದೇವರು ಅವ್ರಿಗೆ ಮೊರೆಯನ್ನು ಕಿವಿಗಿಟ್ಟು ಅವ್ರನ್ನ ಮಾಡ್ಬೇಕಾದ ಕೇಡಿಗೆ ಮನ ಮರಗ್ತಾನೆ, ಮಾಡಲ್ಲ, ಕೇಡನ್ನ ಸ್ಟಾಪ್ ಮಾಡ್ತಾನೆ ಅಂತ ಅವ್ನಿಗೆ ಗೊತ್ತಿತ್ತು. ಅದಕ್ಕೆ ಏನು ಮಾಡ್ದ, ನನಗೆ ಗೊತ್ತಿದ್ದ ದೇವ್ರಿಗೆ ನಿಂಗೆ ಮಾಡ್ತೀನಿ ಅಂತ. ಏನಕ್ಕೆ ಅಂತ ಹೇಳಿದ್ರೆ, ಅವನು ಹೋಗಿ ಅಲ್ಲಿ ಮೀನಿನ ಹೊಟ್ಟೆಯೊಳಗೆ ಮತ್ತೆ ದೇವ್ರು ಮೊರೆ ಇಡುವಾಗ ದೇವ್ರು ಮತ್ತೆ ಅವನಿಗೆ ನೆನೆವೆ ಕರ್ಕೊಂಡು ಹೋಗ್ತಾರೆ. ನೆನೆವೆ ಕರ್ಕೊಂಡು ಹೋದಾಗ ಜನಗಳು ಹೇಳುವಾಗ ನಲವತ್ತು ದಿವಸ ಅವ್ನು ಹೇಳ್ತಾ ಇರ್ತಾನೆ. ಹೇಳುವಾಗ ಜನಗಳು ಒಂದು ಒಂದು ಫುಲ್ ರಾಜ್ಯ ಅವ್ನ ಜನಗಳು ಏನು ಮಾಡ್ತಾರೆ, ಗೋಣು ತಟ್ಟು ಹಾಕೊಂಡು ಫುಲ್ ಗೋಳಾಡ್ತಾರೆ. ಈ ಒಂದು ಏನು ಬರುವಂಥ ಒಂದು ಕೇಡಿನ ತಪ್ಪಿಸುವಂತ ಬೇಡ್ಕೊಂಡಾಗ ದೇವರು ಆ ಕೇಡಿನ ತಪ್ಪಿಸ್ತಾರೆ. ಅವಾಗ ಅವ್ನಿಗೆ ಬೇಜಾರಾಗುತ್ತೆ, ಅಯ್ಯೋ ಅವ್ನು ಅವ್ನು ಪ್ರೊಕ್ಲೇಮ್ ಮಾಡೋದು ಏನಿದೆ, ನೀನು ದಯೆಯು ಕನಿಕರವುಳ್ಳ ದೇವರು, ಮಾಡಬೇಕಿದ್ದ ಕೇಡಿಗೆ ಮನ ಮರುಗುವಂಥ ದೇವರಾಗಿದ್ದೀನಿ ಅಂತ ಹೇಳ್ತಾರೆ. ಈಗಿನ ಕಾಲದಲ್ಲಿ ಇದು ನೋಡ್ಕೋಬೇಕು, ಅದಕ್ಕೋಸ್ಕರ ಅವ್ನು ಹೋಗೋಕೆ ಇಷ್ಟಪಡಲಿಲ್ಲ ಅಂತೆ. ಬಟ್ ಆದರೆ ದೇವರು ಒಂದು ಒಂದು ಸೋರೆಗುಳಿಯಾದ ಮುಖಾಂತರ ಅವನಿಗೆ ಅರ್ಥ ಮಾಡಿಸ್ತಾರೆ. ಅವ್ನಿಗೆ ಎಷ್ಟು ಬೇಜಾರಾಯ್ತು ಅಂದರೆ, ನಾನು ಸಾಯ್ಬೇಕಾಯ್ತು, ಏನಕ್ಕೆ ಬದುಕಬೇಕಾಗಿತ್ತು ಅನ್ಕೋತಾರೆ. ನಿಮ್ಗೆಲ್ಲರಿಗೂ ಗೊತ್ತಾ, ಈ ಒಂದು ಸಂಗತಿಯಿಂದ ಅವನು ಓಡಿ ದೇವರಿಂದ ಓಡೋಗ್ತಾ ಇದ್ದಾನೆ. ಬಟ್ ಆದರೆ ಎಷ್ಟೊಂದು ಯವನಸ್ಥರು ಓಡೋಗ್ತಾ ಇದ್ದಾರೆ. ಏನಕ್ಕೆ ಅಂತ ಹೇಳಿದ್ರೆ, ಯವನಸ್ಥರಂತ್ರ ಎಲ್ಲ ಒಂದು ಕ್ರೈಸ್ತರು ಏನಂತ ಹೇಳಿದ್ರೆ ಓಡಿ ಹೋಗ್ತಾರೆ. ಏನಕ್ಕೆ ಅಂತ ಹೇಳಿದ್ರೆ, ಒಬ್ರನ್ನ ಕ್ಷಮಿಸ್ಬೇಕು. ದೇವರು ಅವ್ರು ತುಂಬ ಕೆಟ್ಟತನ ಮಾಡಿದ್ರೆ ನಾವು ನಮ್ಮ ಮನಸ್ಸಲ್ಲಿ ನಾವೇ ಜಜ್ಮೆಂಟ್ ಹೇಳ್ಬಿಡ್ತೀವಿ, ಅವನಿಗೆ ಈ ಶಿಕ್ಷೆ ಆಗಬೇಕು, ಅವನಿಗೆ ನಾವು ಕ್ಷಮಿಸೋದೇ ಇಲ್ಲ ಅಂತ ಹೇಳ್ಬಿಡ್ತೀವಿ. ಬಟ್ ಅದ್ರ ದೇವರು ನಮ್ಗೇನಂತ ಹೇಳ್ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಅವ್ರು ಎಂಥ ಒಂದು ಕೃತ್ಯಗಳು ಮಾಡಿಲ್ಲ, ಬಟ್ ನಮ್ಮಲ್ಲಿ ಕ್ಷಮಿಸುವಂಥ ಗುಣ ಇರಬೇಕಂತೆ. ದೇವರೇ ಒಂದು ನಿನೆವೆ ಒಂದು ಜನಗಳು ಅಷ್ಟು ದುಷ್ಕೃತ್ಯ ಮಾಡಿದ್ರು ಆ ಆ ಒಂದು ದುಷ್ ದುಷ್ಟತನವು ದೇವರ ಸನ್ನಿಧಿಗೆ ಮುಟ್ಟಿತಂತೆ. ಸೊ ಇಮ್ಯಾಜಿನ್ ಹೆಂಗಿರ್ಬೋದು ಅಂತ. ಬಟ್ ನಮ್ಮಲ್ಲಿ ಅಷ್ಟೇ, ನಾವು ಏನು ಮಾಡ್ತೀವಿ ಅಂದರೆ ಡೈಲಿ ದಿನನಿತ್ಯ ಜೀವನದಲ್ಲಿ ಜನಗಳಿರುವಾಗ ನಾವೇನು ಮಾಡ್ತೀವಿ ಅಂದರೆ ನಮ್ಮ ನೆರೆಯವರು ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಯಾರೇ ಇರ್ಬೋದು, ನಮಗೆ ಒಂದು ಕೋಪ ಬಂತು ಅವ್ರಿಗೆ ನಾವು ಕ್ಷಮಿಸೋದಿಲ್ಲ, ನಮ್ಮ ಜೀವ ನಾವೇನು ನಾವು ಸತ್ತು ಹೋದ್ರೂ ಅವ್ರನ್ನ ಕ್ಷಮಿಸೋದಿಲ್ಲ ಅಂತ ಹೇಳ್ಬಿಟ್ಟು ಕನ್ಫ್ಯೂಸ್ ಮಾಡ್ಕೊಂಡು ಹೋಗ್ತೀವಿ. ಬಟ್ ದೇವ್ರ ಆ ನೇಚರ್ ನಮ್ಗೆ ಕೊಟ್ಟಿಲ್ಲ. ದೇವ್ರ ಮಕ್ಕಳಾದ್ರೆ ನಾವೇನು ಮಾಡ್ಬೇಕಂತೆ, ಇಲ್ಲಿ ಹೇಗೆ ಆ ಒಂದು ಯೋನನ್ನು ಬಂದ್ಬಿಟ್ಟು ಅದು ಕ್ಷಮಿಸ ಗೊತ್ತು ದೇವ್ರು ಕ್ಷಮಿಸ್ತಾರಂತ ಅವ್ನಿಗೆ ಹೋಗಕ್ಕೆ ಇಷ್ಟ ಆಗಲಿಲ್ಲ. ಬಟ್ ಎಷ್ಟೊಂದು ಆ ಒಂದು ಯೋನನ ಒಂದು ಗುಣಗಳು ನಮ್ಮಲ್ಲಿ ಇರ್ತವೆ. ಸೊ ನಾವೇನು ಮಾಡ್ತೀವಿ, ದೇವ್ರಿಗೆ ಗೊತ್ತಾ ಕ್ಷಮಿಸ್ತಾರೆ ಅಂತ ಹೇಳಿದ್ರೆ ನಾವು ಎಷ್ಟೊಂದು ವಿಚಾರಗಳನ್ನ ಹಂಗೆ ದೇವ್ರು ಹೇಳಿದ್ ಬಿಟ್ಬಿಟ್ಟು ದೂರ ಹೋಗ್ತಾ ಇರ್ತೀವಂತೆ. ಸೊ ಅವಾಗ ಆಗೋ ಅನಾಹುತಗಳು ನಿಮಗೆಲ್ಲ ಗೊತ್ತಿರುತ್ತೆ. ಆದರೆ ಮತ್ತೆ ದೇವರು ಆ ಒಂದು ಸ್ಥಳಕ್ಕೆ ಕರೆದುಕೊಂಡು ಹೋಗುವಂತೆ ಮಾಡ್ತಾರಂತೆ. ಬಟ್ ನಾವು ಎಷ್ಟೇ ಒಂದು ಅರ್ಥ ಮಾಡ್ಕೋಣ ಏನಂದ್ರೆ ನಮ್ಮಲ್ಲಿ ಕ್ಷಮಿಸುವಂಥ ಗುಣ ಬೇಕು. ಯೌವನಸ್ಥರಲ್ಲಿ ನೀವು ತುಂಬ ನೋಡ್ಬೋದು, ಒಂದ್ಸಲ ನಾವು ಕ್ಷಮಿಸೋದಿಲ್ಲ, ಅವ್ರನ್ನ ನನ್ನ ಮುಖ ನೋಡಲ್ಲ, ಅವ್ರನ್ನ ಫುಲ್ ಎಷ್ಟೊಂದು ನೋಡ್ತೀವಿ. ಎಲ್ಲ ವಿಚಾರಗಳು ನೀವು ನಮ್ಮ ನಡುವೆ ನಡುವಂಥ ಸಂಗತಿಗಳು ನಿಮ್ಗೆಲ್ಲರಿಗೂ ಗೊತ್ತಿದೆಯಲ್ಲ. ಸೊ ಯೌವನಸ್ಥರು ಮೇನಾಗಿ ಏ ಅವನೊಬ್ಬನ ನಾನು ಒಂದ್ಸಲ ಕ್ಷಮಿಸಲ್ಲ ಅಂತ ತಕ್ಷಣ ಮುಗ್ದೋಯ್ತು, ಅವ್ನ ನೋಡೋದಿಲ್ಲ, ನಾನು ಏನು ಮಾಡಲ್ಲ, ಅವ್ರ ತಪ್ಪುಗಳನ್ನ ನಾನು ಕ್ಷಮಿಸೋಕ್ಕೆ ಹೋಗೋಣ ಅಂತ ಹೇಳ್ತಾರೆ. ಬಟ್ ಆ ದೇವರು ಅದಕ್ಕೋಸ್ಕರ ನಮಗೋಸ್ಕರ ಬಂದಿದ್ದು. ಹಂಗೆ ನೋಡ್ಬೇಕಂದ್ರೆ ನಾವು ಈ ಒಂದು ಪರಿಸ್ಥಿತಿಲಿ ನಿಂತ್ಕೊಳ್ಳೋಕ್ಕಾಗ್ತಿಲ್ಲ, ನಾವು ಈ ಒಂದು ಸ್ಥಾನದಲ್ಲಿ ನಿಂತ್ಕೊಳ್ಳೋಕ್ಕಾಗ್ತಿಲ್ಲ. ಯಾಕಂದ್ರೆ ನಮ್ಮ ಪಾಪಗಳು ತುಂಬ ತುಂಬಾ ಜಾಸ್ತಿ ಇದೆ ಅಂತೆ. ಯಾಕೆಂದರೆ ತಾಯಿಯ ಗರ್ಭದಲ್ಲಿ ನಾವು ಪಾಪಿಗಳಾಗಿದ್ದೀವಿ ಅಂತೆ. ಪಾಪ ಮಾಡಿದವ್ರು ಯಾರು ಇಲ್ಲ, ಎಲ್ಲ ಪಾಪ ಮಾಡ್ತಾರೆ. ಬಟ್ ಆದರೆ ನಾವೆಷ್ಟು ಸಲ ಏಳು ಬೀಳುಗಳ ಮಧ್ಯದಲ್ಲೂ ಅಷ್ಟೇ ನಾವು ದೇವ್ರ ಬಳಿ ಹೋದಾಗ ದೇವ್ರು ಕ್ಷಮಿಸುವಂಥ ದೇವರಾಗಿದ್ದಾರಂತೆ. ದೇವರು ಹೇಳಿಬಿಟ್ರೆ ನಾನು ಕ್ಷಮಿಸಲ್ಲ ಅಂತ ಹೇಳ್ಬಿಟ್ಟಿದ್ರೆ ನಮ್ಮ ಗತಿ ಏನಾಗ್ತಾಯಿತ್ತು, ನಾವು ಎಲ್ಲಿರ್ತಾ ಇದ್ವಿ? ಇದೊಂದು ಕ್ವಶನ್ ಮಾರ್ಕ್ ನಿಮಗೆ ಬಿಡುವಳಾಗಿದ್ದಾನೆ. ಸೊ ಇಲ್ಲಿ ಏನಾಯಿತು, ಒಬ್ಬ ವ್ಯಕ್ತಿ ದೇವರಿಂದ ಕೊಟ್ಟಿರೋ ಟಾಸ್ಕಿಂದ ಏನಿದೆ ಓಡಿ ಹೋಗ್ತಾ ಇದ್ದಾನಂತೆ. ಸೊ ಇನ್ನೊಂದು ವ್ಯಕ್ತಿಯ ಕುರಿತು ನಾವು ನೋಡ್ಕೊಳಕ್ ಹೋಗೋಣ. ಆದಿಕಾಂಡ ಮೂವತ್ತೊಂಬತ್ತನೇ ಅಧ್ಯಾಯ ಹನ್ನೆರಡನೇ ಒಂದು ವಚನ ಓದ್ಕೊಳ್ಳೋಣ.
ಆಕೆ ಅವನ ಬಟ್ಟೆಯನ್ನು ಹಿಡಿದುಕೊಂಡು ನನಗೆ ಸಮ್ಮ ಸಂಗಮಕ್ಕೆ ಬಾ ಅನ್ನಲು ಅವನು ತನ್ನ ಬಟ್ಟೆಯನ್ನು ಆಕೆಯ ಕೈಯಲ್ಲಿಯೇ ಬಿಟ್ಟು ತಪ್ಪಿಸಿಕೊಂಡು ಓಡಿಹೋದನು.
ಸೊ ಇಲ್ಲೂ ಇನ್ನೊಂದು ವ್ಯಕ್ತಿ ಓಡೋಗ್ತಾ ಇದ್ದಾನಂತೆ. ಸೊ ಅಲ್ಲಿ ಒಂದು ವ್ಯಕ್ತಿ ಓಡೋದ, ಇಲ್ಲಿ ಒಂದು ವ್ಯಕ್ತಿ ಬರ್ತಾ ಇದ್ದಾನೆ, ಆ ವ್ಯಕ್ತಿನೂ ಓಡೋಗ್ತಾ ಇದ್ದಾನಂತೆ. ಸೊ ಈ ವ್ಯಕ್ತಿ ಓಡೋಗ್ತಿರೋದು ಯಾರಂತ ಹೇಳಿದ್ರೆ ಯೋಸೆಫನು. ಸೊ ನಿಮ್ಗೆಲ್ಲ ಯೋಸೆಫನ ಸ್ಟೋರಿ ಗೊತ್ತಿದೆ. ಸೊ ಯೋಸೆಫನ್ ಏನಾಗಿರ್ತಾನಂದ್ರೆ ಯಾಕೋಬನ ಹನ್ನೊಂದನೇ ಮಗನಾಗಿರ್ತಾನೆ. ಸೊ ಅವ್ನು ತುಂಬಾ ಇಷ್ಟಪಡುವಂತ ಮಗ ಆಗಿರ್ತಾನೆ. ಸೊ ಯಾಕಂದ್ರೆ ಲೇಚನಲ್ಲಿ ಹುಟ್ಟಿದ ಮಗ ಅಂತ ಹೇಳ್ಬಿಟ್ಟು ಅವ್ನು ತುಂಬಾನೇ ಇಷ್ಟ ಆಗಿರ್ತಾನೆ ಯಾಕೋಬನಿಗೆ. ಸೊ ಅವ್ರ ಅಣ್ಣಂದ್ರಿಗೆ ಇದೆಲ್ಲ ಕೇಳಿಸ್ಕೋವಾಗ ತುಂಬಾ ಬೇಜಾರಾಗ್ತದೆ. ಯಾಕಂದ್ರೆ ಅವ್ನಿಗೆಲ್ಲ ಒಂದು ಚೆನ್ನಾಗಿರೋದು ಸಿಗ್ತಾ ಇರುವಾಗ ಇವರೆಲ್ಲ ಏನಕ್ಕೆ ಅವ್ನಿಗೆ ಮಾತ್ರ ಇದಾಗಬೇಕಂತ ಹೊಟ್ಟೆ ಕಿಚ್ಚಿರ್ಬೋದು. ಸೊ ಅವ್ನೇನ್ ಮಾಡ್ತಾರೆ, ಇಷ್ಮಾಲನಿಗೆ ಮಾರಾಟ ಮಾಡ್ತಾರೆ. ಇಷ್ಮಾಲಿಗೆ ಮಾರಾಟ ಮಾಡಿದ್ರು ಅವ್ನು ಐಗುಪ್ತ ದೇಶಕ್ಕೆ ಹೋಗ್ತಾನೆ. ಅಲ್ಲಿ ಪೋಟಿಫರನ ಮನೆಯಲ್ಲಿ ಒಂದು ದಾಸನಾಗಿರ್ತಾನೆ. ಅಲ್ಲೆಲ್ಲ ಸೇವಕನಾಗಿ ಕೆಲಸ ಮಾಡ್ತಾ ಇರ್ತಾರೆ. ಸೊ ಅಲ್ಲಿ ಮಾಡೋ ಟೈಮಲ್ಲಿ ಅವನ ಕೆಲಸ ವಿಚಾರಗಳೆಲ್ಲ ನೋಡ್ಬಿಟ್ಟು ಅಲ್ಲಿ ಪೋಟಿಫರ್ ಏನ್ ಮಾಡ್ತಾರೆ, ಅವನಿಗೆ ಒಂದು ದೊಡ್ಡ ಒಂದು ಸ್ಥಾನವನ್ನು ಕೊಟ್ಬಿಟ್ಟು ನೆಕ್ಸ್ಟ್ ಲೆವೆಲ್ ಕರ್ಕೊಂಡೋಗಿ ಅವ್ನಿಗೆ ಎಲ್ಲದ ಮೇಲೆ ಇನ್ಚಾರ್ಜ್ ತರ ಕೊಡ್ತಾರೆ. ಏನಂದ್ರೆ ಯೋಸೆಫನು ರೂಪದಲ್ಲಿಯೂ ಮುಖಭಾವದಲ್ಲಿಯೂ ಸುಂದರನಾಗಿದ್ದಾನಂತೆ. ಸೊ ಏನಾಗಿದೆ, ಮುಖಭಾವದಲ್ಲಿ ಅವನು ಸುಂದರನಾಗಿದ್ದಂತೆ. ಏನಕ್ಕೆ ಇದು ವಾಕ್ಯ ಹೇಳ್ತಾ ಇದ್ದಾನೆ ಅಂತ ಹೇಳಿದಾಗ, ಅವನು ಪೋಟಿಫರ್ನ ಹೆಂಡತಿ ಅದು ನೋಡ್ಬಿಟ್ಟು ಅವಳು ಏನ್ ಮಾಡ್ತಾಳಂತೆ, ಅವನ್ನ ಇಷ್ಟಪಡಕ್ ಸ್ಟಾರ್ಟ್ ಮಾಡ್ತಾಳೆ, ಅವನ್ನ ಸಂಗಮಿಸ್ಬೇಕಂತ ಅವಳು ಇದು ಮಾಡ್ತಾ ಇರ್ತಾಳೆ. ಸೊ ಆದ್ರೆ ಯೋಸೆಫ್ನ ಏನ್ ಮಾಡ್ತಾಳೆ, ಒಂದು ಸಲ ಅವ್ನು ಎಷ್ಟೇ ನೋಡಿದ್ರೆ ಅವ್ನು ದೂರನೇ ತಳ್ತಾ ಇರ್ತಾನೆ. ಅವಳು ಎಷ್ಟೊಂದ್ ಸಲ ಎರಡು ಮೂರು ಸಲ ಹಿಂಸೆ ಮಾಡುವಾಗ ಯಾರು ಇಲ್ಲ ಟೈಮಲ್ಲಿ ನೋಡ್ಬಿಟ್ಟು ಅವಳು ಏನ್ ಮಾಡ್ತಾಳೆ, ಅವನ್ನ ಹಿಡ್ಕೊಂಡಾಗ ಅವ್ನ ಬಟ್ಟೆ ಹಿಡ್ಕೊಂಡ್ಬಿಡ್ತಾಳೆ. ಅವ್ನಿಗೆ ಆಕ್ಚುಲಿ ಅವ್ನ ವಾಕ್ಯ ಹೆಂಗ್ ಹೇಳತ್ತಂದ್ರೆ, ಅವ್ನು ಏನ್ ಹೇಳ್ತಾನಂತ ಹೇಳಿದ್ರೆ, ಆದಿಕಾಂಡ ಮೂವತ್ತೊಂಬತ್ತು ಒಂಬತ್ತನೇ ಅಧ್ಯಾಯ ಎರಡನೇ ಭಾಗನ ಓದ್ಕೋಣ.
ಹೀಗಿರುವಲ್ಲಿ ನಾನು ಇಂಥ ಮಹಾ ದುಷ್ಕೃತ್ಯವನ್ನು ನಡೆಸಿ ದೇವರಿಗೆ ವಿರುದ್ಧವಾಗಿ ಹೇಗೆ ಪಾಪ ಮಾಡಲಿ ಎಂದು ತನ್ನ ದಣಿಯ ಹೆಂಡತಿಗೆ ಉತ್ತರ ಕೊಟ್ಟನು.
ಸೊ ಇಲ್ಲಿ ಏನು ನಡೀತದೆ ಅಂತ ಹೇಳಿದ್ರೆ, ಅವ್ನು ಹೇಳ್ತಾನೆ, ನಾನು ದೇವರ ವಿರುದ್ಧವಾಗಿ ದುಷ್ಕೃತ್ಯ ಹೇಗೆ ಮಾಡಲಿ, ಅಲ್ಲಿ ನಡೀತಾ ಇರೋದು ಅವ್ನು ಅವ್ನು ತಪ್ಪು ಮಾಡ್ಬಿಡೋದು, ಬಟ್ ಆದ್ರೆ ಅವ್ನು ಹೇಳ್ತಾರೋದು ನಾನು ದೇವ್ರ ವಿರುದ್ಧ ಹೆಂಗೆ ತಪ್ಪು ಮಾಡಲಿ ತಪ್ಪು ಮಾಡಲಿ ಅಂತ ಹೇಳ್ಬಿಟ್ಟು ಅವ್ನೇನು ಮಾಡ್ದ, ನನಗಿದು ಮಾಡೋದು ತಪ್ಪು. ಅವ್ನೇನಂತ ಇಮ್ಮಿಡಿಯೇಟಾಗಿ ಅಲ್ಲಿಂದ ಓಡೋಗ್ಬಿಡ್ತಾನೆ ಅಂತ ಹೇಳಿದ್ರೆ.
ಓಡಿ ಹೋದ.
ಸೊ ಇಲ್ಲಿ ನೋಡ್ಕೋಬೇಕು, ಎರಡು ಸಂಗತಿಗಳು ನೋಡಿದ್ವಿ. ಒಬ್ಬ ಮನುಷ್ಯ ದೇವ್ರು ಕೊಟ್ಟಿರೋ ಟಾಸ್ಕಿಂದ ದೇವ್ರಿಗೆ ಹೇಳಿದ ಬಿಟ್ಬಿಟ್ಟು ದೇವ್ರ ವಿರುದ್ಧವಾಗಿ ಓಡೋದ. ಇಲ್ಲೇ ನೋಡ್ತಾರೆ, ನಾನು ದೇವ್ರ ವಿರುದ್ಧ ನಾನು ಹೆಂಗೆ ತಪ್ಪು ಮಾಡಲಿ ಅಂತ ಹೇಳ್ಬಿಟ್ಟು ದೇವ್ರಿಗೋಸ್ಕರ ಓಡೋಗ್ತಾ ಇದ್ರಂತೆ. ಸೊ ಎರಡು ಸಂಗತಿಗಳು ನೋಡ್ತಾ ಇರ್ಬೋದಲ್ಲ. ಸೊ ಇಲ್ಲಿ ನೋಡಬೇಕು, ಅವ್ರು ಎಷ್ಟೊಂದು ಸಲ ನಮಗೂ ಒಂದು ಸಿಚುವೇಶನ್ಗಳು ಬರುತ್ತೆ, ಒಂದು ಪಾಪ ಮಾಡೋದಿರ್ಬೋದು, ಯಾವ ಒಂದು ವಿಚಾರಗಳಲ್ಲಿ ನಾವೇನಾದ್ರೂ ಅಲ್ಲಿಂದ ಓಡೋಗ್ಲಿಲ್ಲ ಅಂತ ಹೇಳಿದ್ರೆ ಸೈತಾನ್ ಬಂದು ಬೇರೆ ಥಾಟ್ಗಳು ತಂದ್ಬಿಟ್ಟು ನಮ್ಮನ್ನೇನು ಮಾಡ್ತಾರೆ, ಅದರಿಂದ ಹೊರಗಡೆ ಎದ್ದು ಬರಲಾರಷ್ಟು ನಾವು ಒಂದು ಬಲೆಯಲ್ಲಿ ಸಿಕ್ಕಿಕೊಳ್ತೀವಂತ. ಸೊ ಅಲ್ಲಿ ಯೋಸೆಫನ್ ಏನು ಮಾಡ್ದ, ಅವ್ನು ತಪ್ಪು ಮಾಡುವಾಗ ಏನಂತ ಹೇಳಿದ್ರೆ, ನಾನು ದೇವ್ರ ವಿರುದ್ಧ ಹೇಗೆ ತಪ್ಪು ಮಾಡಲಿ ಅಂದ್ಬಿಟ್ಟು ಏನು ಮಾಡ್ದ, ಇಮ್ಮಿಡಿಯೇಟಾಗಿ ಥಾಟ್ ಬರಲಿ ಸ್ವಲ್ಪ ತಿರೋಣ, ಎರಡು ನಿಮಿಷ ಇದ್ಬಿಟ್ಟು ಹೋಗೋಣ, ಇಲ್ಲ ಇಲ್ಲ, ಇಮ್ಮಿಡಿಯೇಟಾಗಿ ಅವನು ಅಲ್ಲಿಂದ ಹೊರಗಡೆ ಹೋದ. ಸೊ ಸೊ ಹೊರಗಡೆ ಹೋದ. ಸೊ ಅದೇ ರೀತಿಯಿಂದ ನಮ್ಮ ಜೀವಿತದಲ್ಲಿ ಎಷ್ಟು ಪರಿಸ್ಥಿತಿಗಳು ಬರುವಾಗ ಕೆಲವೊಂದು ಪರಿಸ್ಥಿತಿಗಳು ನಾವು ಅದಕ್ಕೆ ಹೇಳ್ತಾರೆ, ದೇವ್ರ ವಾಕ್ಯ ಹೇಳುತ್ತೆ, ಕೀರ್ತನೆಗಳು ಒಂದು ಒಂದು ವಚನ ಹೇಳುತ್ತೆ, ಏನು ಯಾವನು ದುಷ್ಟರ ಆಲೋಚನೆ ಅಂತ ನಡೆಯದೆ, ಪಾಪಾತ್ಮ ಮರದಲ್ಲಿ ನಿಂತುಕೊಳ್ಳದೆ, ಧರ್ಮ ನಿಂದಕರನ್ನು ಕೂತುಕೊಳ್ಳೋದನ್ನು ಹೇಳುವಾಗ, ಸೊ ಆ ಒಂದು ಸಮಯಗಳು ನಮ್ಗೆ ಗೊತ್ತಾಗುತ್ತೆ ಯಾರ ಜೊತೆ ಇದೀವಿ, ಏನು ಪರಿಸ್ಥಿತಿಯಲ್ಲಿ ಇದ್ದ ಅಂತ ಹೇಳುವಾಗ ನಮಗೆ ಅದು ತಪ್ಪು ಪಾಪಗಳು ನಮ್ಗೆ ಒಳಗಾಗಿಸಿ ನಾವು ತಪ್ಪಾದ ದಾರಿಲಿ ಹೋಗ್ತಾ ಇದೀವಿ ಅಂದರೆ ಇಮಿಡಿಯೇಟಾಗಿ ಆ ಒಂದು ಸ್ಥಳದಿಂದ ನೀವು ಓಡಿ ಹೋಗ್ಬೇಕಾಗಿರುತ್ತೆ. ಸೊ ಇದು ಓಡಿ ಹೋಗ್ತಿರೋದು ಎಲ್ಲಿ ಗೊತ್ತಾ, ನೀವು ದೇವ್ರ ಹತ್ರ ಓಡೋಗ್ತಾ ಇದ್ದೀರಾ. ಸೊ ಇಲ್ಲಿಂದ ಏನಾಗಿದೆ, ಒಂದು ತಪ್ಪಾದ ಒಂದು ಬಲೆಯಲ್ಲಿ ಬಿದ್ದು ತಮ್ಮ ಇವಾಗ ನೀವು ಎಷ್ಟೊಂದು ಜನ ಯೌವನಸ್ಥರು ಅಷ್ಟೇ ಎಷ್ಟೊಂದು ಬಲೆಗಳು ಬಿದ್ದೋಗಿದ್ರೆ ಗೊತ್ತಾ. ಈ ಒಂಥರ ಪರಿಸ್ಥಿತಿಗಳು, ಪಾಪ ಮಾಡೋ ಪರಿಸ್ಥಿತಿಗಳು, ನಾವು ಫ್ರೆಂಡ್ಸ್ಗಳು ಅವ್ರ ಥರ ಮಾಡ್ತಾರೆ, ನಾವು ಸುಮ್ಮನೆ ನಿಂತ್ಕೊಳ್ಳೋದು ಹೇಳಿ ಹೇಳಿ ಇವಾಗ ಏನಾಗಿದೆ ಅಂತ ಹೇಳಿದ್ರೆ ಅವರೇ ಅದಕ್ಕೆ ಒಳಗಾಗಿ ಆ ಬಲೆನ ಹೊರಗಡೆ ಅಷ್ಟು ಸಿಕ್ಕಿಕೊಂಡಿದ್ದಾರಂತೆ. ಸೊ ಅದರಿಂದ ಹೊರಗಡೆ ಬಂದಿದ್ರೆ ಅವಾಗಲೇ ಸೊ ಅವರಿಂದ ಬಲೆಗೆ ಸಿಗಿಬೀಳ್ತಾರಲ್ಲ. ಬಟ್ ಆದರೆ ನಾವು ಅಲ್ಲೇ ಇದ್ದು ಆ ಸ್ಥಳದಲ್ಲಿ ಇರ್ತೀವಲ್ಲ, ಆ ಸ್ಥಳದಲ್ಲಿ ಇದ್ದಾಗ ಏನಾಗುತ್ತೆ, ಸೈತಾನ ದೊಡ್ಡ ಒಂದು ಬಲೆ ಹಾಕ್ಬಿಟ್ಟು ನಮ್ಮನ್ನ ಅಲ್ಲಿ ಮುಳುಗಿಸ್ಬಿಡ್ತಾರಂತೆ. ಅದ್ರೊಳಗಡೆ ಸಿಕ್ಕಾಕಿಕೊಳ್ಳುವಂತೆ ಮಾಡ್ತಾರೆ, ನಮ್ಗೆ ಎದ್ದು ಬರಲಾದಷ್ಟು ಒಂದು ಶೋಧನೆಗೆ ಒಳಗಾಗ್ತೀವಂತೆ. ಬಟ್ ಆದರೆ ಇಲ್ಲಿ ಯೋಸೆಫ್ ಏನು ಮಾಡಿದ್ವಿ, ಅವನು ಯೌವನಸ್ಥ, ಅವನಿಗೂ ಥಾಟ್ಸ್ಗಳೆಲ್ಲ ಇರುತ್ತೆ, ಎಲ್ಲ ಇರ್ಬೋದು. ಬಟ್ ಆದರೆ ಅವನೇನು ಮಾಡ್ತಾನೆ, ದೇವ್ರ ವಿರುದ್ಧ ನಾನು ಹೇಗೆ ಪಾಪ ಮಾಡಲಿ ಅಂತ ಹೇಳ್ಬಿಟ್ಟು ಏನು ಮಾಡ್ದ, ಅವನು ಅಲ್ಲಿಂದ ಓಡಿ ಹೋದ ಅಂತ ಹೇಳ್ತಾರೆ. ಸೊ ಮೊದಲನೇ ಒಂದು ಸಂಗತಿ ಏನಾಗಿತ್ತು, ಒಬ್ಬ ವ್ಯಕ್ತಿ ದೇವರಿಂದ ಓಡಿ ಹೋಗ್ತಾ ಇದ್ರೆ, ಒಬ್ಬ ವ್ಯಕ್ತಿ ದೇವ್ರಿಗೋಸ್ಕರ ಆತನ ಬಳಿಗೆ ಓಡಿ ಹೋಗ್ತಾ ಇದ್ರೆ. ಇಂದು ನಾನು ನೀನು ಯಾವ ಪರಿಸ್ಥಿತಿಲಿ ಇದ್ದೀವಿ, ನಾವು ಯಾವ ಕಡೆ ಓಡೋಗ್ತಾ ಇದ್ವಿ, ದೇವ್ರ ಕಡೆ ಓಡೋಗ್ತಾ ಇದ್ವಾ ಇಲ್ಲ ದೇವರಿಂದ ದೂರ ಓಡೋಗ್ತಾ ಇದ್ವಿ? ಸೊ ದೇವರು ಈ ಕೃ ದೇವರು ಈ ಲೋಕದ ಮೇಲೆ ಒಂದು ಮಾನವತಾರ ಹೊತ್ತುಕೊಂಡು ಏಕೆ ಬಂದ್ರೆ ಅಂತ ಹೇಳಿದ್ರೆ, ಪಾಪಿಗಳು ಏನು ಮಾಡಿ ರಕ್ಷಣೆ ಮಾಡೋದಕ್ಕೆ, ನಮ್ಮ ಪಾಪಗಳನ್ನು ನಿವಾರಣೆ ಮಾಡೋದಕ್ಕಾಗಿ ತನ್ನ ಪರಿಶುದ್ಧ ರಕ್ತದಿಂದ. ಸೊ ಇಂದು ದೇವರು ಶಿಲುಬೆ ಒಂದು ಕ್ರೂಜೆಯಲ್ಲಿ ತನ್ನ ಕೈಗಳನ್ನು ಚಾಚಿಂಗಿರುವಾಗ ದೇವರು ಏನು ಹೇಳ್ತಾರೆ ಅಂದರೆ, ನನ್ನ ಬಳಿಗೆ ಓಡಿ ಬಾ ಅಂತಂದ್ರೆ.
ಸೊ ನಾವು ದೇವ್ರ ಬಳಿಗೆ ಓಡೋಗ್ತಾ ಇದೀವ, ಇಲ್ಲ ದೇವರಿಂದ ದೂರ ಹೋಗ್ತಾ ಇದೀವ? ಸೊ ನಾವು ಆಲೋಚನೆ ಮಾಡಬೇಕಾಗಿದೆ, ನಮ್ಮ ಒಂದು ಜೀವಿತ ಯಾವ ರೀತಿ ಇದೆ, ನಮ್ಮ ಜೀವಿತ ನಮ್ಮ ಜೀವಿತ ನಾವು ಗ್ರೈ ಅರ್ಥಕೊಳ್ಳಬೇಕಾಗಿದೆ. ನಾನು ದೇವ್ರ ಕಡೆ ಓಡ್ತಾ ಇದ್ದೀನ, ಇಲ್ಲ ದೇವರಿಂದ ದೂರ ಹೋಗ್ತಾ ಇದ್ದೀನ? ದೇವರಿಂದ ದೂರ ಹೋಗುವುದಾದರೆ ಇದೇ ಒಂದು ಸಮಯ, ಒಂದು ರಕ್ಷಣೆ ಒಂದು ದಿನವಾಗಿದೆ, ಇದೇ ಒಂದು ಸುಪ್ರಸನ್ನತೆ ಒಂದು ಕಾಲವಾಗಿದೆ. ಏನಂತ ಹೇಳಿದ್ರೆ ನಮ್ಮ ಒಂದು ಡಿಸಿಷನ್ ನಾವು ಏನು ಮಾಡಬೇಕಾಗಿದೆ ಅಂದರೆ, ನಾನು ದೇವರಿಂದ ದೂರ ಹೋಗ್ತಾ ಇದ್ರೆ ನಾನು ಇದೇ ಒಂದು ಸಮಯ ನನ್ನ ದೇವರ ಬಳಿಗೆ ಮತ್ತೆ ನಾನು ಓಡಿ ಬರೋಳಾಗಿದೆ. ಯಾಕಂದರೆ ಆ ಕ್ರೂಜೆ ನನಗಾಗಿ ನನ್ನ ದೇವರು ಸುರಿಸಿರುವಾಗ, ಆ ಕ್ರೂಜೆ ಮೇಲೆ ಬಲಿಯಾಗಿರುವಾಗ ನಾನು ಏನು ಮಾಡ್ತೀನಿ ಅಂದರೆ ನನ್ನ ತಂದೆಯ ಬಳಿಗೆ ನಾನು ಹಿಂತಿರುಗಿ ಮತ್ತೆ ಹೋಗುವಳಾಗಿದ್ದೇನೆ. So this is the right time where you can take a decision and take a U turn ಅನ್ಬೋದು. ಒಂದು ದೊಡ್ಡ ಯೂ ಟರ್ನ್ ಈ ಒಂದು ಸಮಯದಲ್ಲಿ ಮಾಡ್ಕೋಬೋದು. ಯಾಕಂದರೆ ಎರಡು ವ್ಯಕ್ತಿಗಳ ಜೀವನದಲ್ಲಿ ನಿಮ್ಗೆ ಗೊತ್ತು ಏನೇನಾಗಿದೆ ಅಂತ. ಸೊ ಅವನು ಏನಂದರೆ ಆ ಒಂದು ಯೋಸೆಫನ ಕುರಿತಾಗ ನಿಮ್ಗೆಲ್ಲರಿಗೂ ಗೊತ್ತು, ಅವನಿಗೆ ಸೆರೆಯಲ್ಲಿ ಹಾಕಿದ್ರು. ಬಟ್ ಆದರೆ ಸೆರೆಯಿಂದ ಬಂದ ಮೇಲೆ ದೊಡ್ಡ ಒಂದು ಪೋಸ್ಟು ನೆಕ್ಸ್ಟ್ ಲೆವೆಲ್ಗೆ ಅವ್ನು ಪ್ರೈಮ್ ಮಿನಿಸ್ಟರ್ ಆಗಿ ಅವನು ಒಂದು ಒಂದು ಇರುವಂಥ ಸ್ಥಳದಲ್ಲಿ ಅವನ ದೊಡ್ಡ ಒಂದು ಪೋಸ್ಟ್ ದೇವರು ಕೊಡುವಂಥರಾಗಿದ್ದಂತೆ. ಸೊ ಇವತ್ತು ಅಷ್ಟೇ ನೀವು ಯಾವ ಪರಿಸ್ಥಿತಿ ಓಡೋಗ್ತಾ ಇದ್ದೀರಾ, ಆ ಒಂದು ಪಾಪದ ಒಂದು ಸಿಕ್ಕಿಸುವಂಥ ಒಂದು ಜಾಲದಲ್ಲಿದ್ದರೆ ಓಡಿ ಹೋಗ್ರಿ, ದೇವರು ನಿಮ್ಮನ್ನು ಹೆಚ್ಚಾಗಿ ಆಶೀರ್ವಾದ ಮಾಡುವಂಥವರಾಗಿದ್ದಾನೆ. ಸೊ ನೀವು ಒಂದು ಡಿಸಿಷನ್ ದೇವ್ರಿಗೋಸ್ಕರ ತೊಗೊಂಡಾಗ, ನಾನು ಒಂದು ಡಿಸಿಷನ್ ದೇವ್ರಿಗೋಸ್ಕರ ನಾನು ದೇವ್ರ ಕಡೆ ಓಡೋಗ್ತೀನಿ ಅಂತ ಹೇಳುವಾಗ ದೇವರ ಅನೇಕ ಅದ್ಭುತ ಕಾರ್ಯಗಳು ನಿಮ್ಮ ಜೀವಿತದಲ್ಲಿ ಮಾಡಲಿಕ್ಕಿದ್ದಾನೆ. ಸೊ ಎರಡು ಸಂಗತಿಗಳು ನಿಮ್ಮ ಎರಡು ಸಂಗತಿಗಳ ಕುರಿತಾಗಿ ನಾವು ಇದು ಕಲ್ತಿದ್ವಿ. ಆ್ಯಂಡ್ ಇನ್ನೊಂದು ಏನಂದ್ರೆ, ನಾವು ಶಿಲುಬೆ ಕಡೆ ಓಡೋಗ್ತಾ ಇದೀವ, ದೇವ್ರ ಕಡೆ ಓಡೋಗ್ತಾ ಇದೀವ, ಇಲ್ಲ ನಾವು ಬೇರೆ ಕಡೆ ಓಡೋಗ್ತಾ ಇದೀವ? ಯಾಕಂದರೆ ಜೀವನ ಹೆಂಗಿದೆ ಅಂದರೆ ನಾವು ಬದುಕು ಬಾಳಿನ ಮತ್ತೆ ಸಿಕ್ಕಾಕೋವರೆಗೂ ನಾವು ಓಡ್ತಾನೆ ಇದೀವಿ, ಡೈಲಿ ಓಡ್ತಿದ್ದೀವಿ, ಓಡ್ತಾ ಇದೀವಿ, ಓಡ್ತಾ ಓಡ್ತಾ ಇದೀವಿ. ಬಟ್ ಎಲ್ಲಿ ಓಡ್ತಾ ಇದೀವಿ, ಯಾರ ಕಡೆ ಓಡ್ತಾ ಇದೀವಿ? ನಾವು ದೇವ್ರ ಕಡೆ ಓಡ್ತಾ ಇದೀವ? ಯಾಕಂದರೆ ದೇವರ ಒಂದು ಆಶ್ರಯ ಇಲ್ಲ ಅಂತ ಹೇಳಿದ್ರೆ, ದೇವರ ಒಂದು ಕೃಪೆ ಇಲ್ಲ ಅಂದರೆ ನಾವು ಎಲ್ಲಿ ಓಡೋದ್ರೂ ನಮಗೇನೂ ಸಿಗೋದಿಲ್ಲ, ಎಲ್ಲ ವ್ಯರ್ಥವಾಗಿರುತ್ತೆ. ಬಟ್ ದೇವ್ರನ ಜೊತೆ ನಾವು ಓಡಿ ಹೋದಾಗ ಮಾತ್ರ ದೇವರು ಎಲ್ಲವನ್ನು ಜಯಿಸುವಂಥ ಶಕ್ತಿ ಫಲವನ್ನು ಕೊಡುವಂಥವರಾಗಿದ್ದಂತೆ. ಸೊ ಅದಕ್ಕೆ ನಾವು ಒಬ್ಬರೇ ಓಡೋದು ಬೇಡ, ಒಬ್ಬರೇ ಓಡಿದ್ರೆ ಅದು ರನ್ನಿಂಗ್ ರೇಸ್ ಆಗಿರುತ್ತೆ, ದೇವ್ರು ಕೂಡ ಹೋಗೋಣ ಅದು ರೇಸ್ ಆಗಿರುತ್ತಂತೆ. ಸೊ ದೇವ್ರ ಒಟ್ಟಿಗೆ ಹೋಗೋಣ, ದೇವರು ನಮಗೆ ಫಲ ಕೊಡುವ ಆತನಾಗಿದ್ದಾರೆ. ಸೊ ಈ ಖಂಡಿತವಾಗಿ ನಾನು ನಂಬುತ್ತೇನೆ, ದೇವರು ಈ ವಾಕ್ಯಗಳನ್ನು ಆಶೀರ್ವಾದ ಮಾಡಿದ್ದಾರೆ. ದೇವರ ವಾಕ್ಯಗಳು ನಮ್ಮೆಲ್ಲರೂ ಕೂಡ ಮಾತಾಡಿದಿಂದ ನಂಬುವಳಾಗಿದ್ದಾರೆ. ಸೊ ಈ ದೇವರ ವಾಕ್ಯಗಳು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಪ್ರಾರ್ಥನೆ ಮಾಡ್ಕೊಳ್ಳೋಣ. ಅತಿ ಪರಿಶುದ್ಧ ಸ್ಥಾನದಲ್ಲಿ ವಾಸ ಮಾಡ್ತಾರೆ ನನ್ನ ಪ್ರಿಯ ಕರ್ತನ ಧರಿಸಪ್ಪ, ನಿಮಗೆ ಕೋಟಿ ಕೋಟಿ ಸ್ತೋತ್ರ ಕರ್ತನೆ ಸಪ್ಪ. ಲಾರ್ಡ್, ಈ ಒಂದು ಸಮಯ ಕೊಟ್ಟದಕ್ಕಾಗಿ ನಿಮಗೆ ಸ್ತೋತ್ರ ಕರ್ತನೆ ಸಪ್ಪ. ನೀನು ವಾಕ್ಯವನ್ನು ಕಲ್ತಿರುವ ಕರ್ತನೆ ಸಪ್ಪ, ನಾವು ಯಾವ ಪರಿಸ್ಥಿತಿಯಲ್ಲಿ ಈ ಒಂದು ಸಮಯದಲ್ಲಿ ಇರ್ಬೋದು ಕರ್ತನೆ, ನಮ್ಮ ಒಂದು ವಿಷಯನಾಗಿರಲಿ ಕರ್ತನೆ ಸಪ್ಪ, ನಾವು ಯೂಟರ್ನ್ ತಗೊಂಡು ಕರ್ತನೆ ಮತ್ತೆ ನಿನ್ನ ಬಳಿಗೆ ಬರುವಂತಾಗಿರಲಿ ಕರ್ತನೆ ಸಪ್ಪ. ಯಾವ ಒಂದು ಸ್ಥಳಗಳಲ್ಲಿ ನಾವು ಇರ್ಬೋದು ಕರ್ತನೆ, ಆ ಸ್ಥಳ ಪಾಪದಲ್ಲಿ ನಮ್ಮನ್ನು ಸಿಲುಕಿಸೋದಾದರೆ ಕರ್ತನೆ, ಆ ಸ್ಥಳವನ್ನು ಬಿಟ್ಟು ಕರ್ತನೆ ಸಪ್ಪ ನಿನ್ನ ಬಳಿಗೆ ಬರುವಂತೆ ಕೃಪೆ ಅನುಗ್ರಹಿಸಿ ಕರ್ತನೆ. ನಮ್ಮಲ್ಲಿ ಕರ್ತನೆ ಕ್ಷಮಿಸುವಂಥ ಗುಣವನ್ನು ಕೊಡಬೇಕೆಂದು ಹೇಳ್ಕೊಂತೀನಿ ಕರ್ತನೆ ಸಪ್ಪ. ಹೌದು ಕರ್ತನೆ, ನೀವು ಕ್ಷಮಿಸಿದಂತೆ ಕರ್ತನೆ ಸಪ್ಪ, ನಮಗೆ ತಪ್ಪು ಮಾಡಿದ್ರೆ ನಾವು ಕ್ಷಮಿಸುವಂತೆ ನಿಮ್ಮ ಕೃಪೆಯನ್ನು ಅನುಗ್ರಹಿಸಿ ಕರ್ತ. ಒಂದು ಒಂದು ಮನಸ್ಸನ್ನು ಕರ್ತನೆ ಸಪ್ಪ ನಮ್ಮಲ್ಲಿ ಹುಟ್ಟಿಸಬೇಕೆಂದು ಬೇಡ್ಕೊಳ್ಳಾಗಿದ್ದೀನಿ ಕರ್ತನೆ ಸಪ್ಪ. ನಿಮ್ಮ ವಾಕ್ಯ ಬೀಜ ಹೃದಯದಲ್ಲಿ ಬಿದ್ದಿರುವ ಕರ್ತನೆ ಸಪ್ಪ, ಇದ್ರ ಬರುವಂಥ ದಿನಗಳು ನೂರಷ್ಟು ಫಲ ಕೊಡುವಂತ ಆಗಲಿ ಅಂತ ಏಸಪ್ಪ ತಿಳ್ಕೊಳ್ಳೋಳಾಗಿದ್ದೀನಿ ಕರ್ತನೆ. ಎಲ್ಲ ಘನಮಾನ ಮಹಿಮೆ ನಿನಗೆ ಏಸಪ್ಪ, ನಿಮ್ಮ ಪಾದಕ್ಕೆ ಒಳಗಿದ್ದೇನೆ. ಆಮೆನ್.
ಆಮೆನ್.